ಇಲ್ಲಿರೋರು ಯಾರು ಎಣ್ಣೆ ಹೊಡೆಯಲ್ಲ ಬಿಡಿ. ಒಂದನೇ ತಾರೀಕಿಂದ ತಿರುಗಿ ಜಾಸ್ತಿ, ಮೂವತ್ತು ರೂಪಾಯಿ ಜಾಸ್ತಿ. ಒಂದನೇ ತಾರೀಕಿಂದ ಐವತ್ತು, ಐವತ್ತು ಬಿಟ್ಬಿಟ್ಟಲ್ಲ, ಐವತ್ತು ಪ್ಲಸ್ ಮೂವತ್ತು ಎಂಬತ್ತು ರೂಪಾಯಿ. ಲೆಕ್ಕ ಹಾಕಪ್ಪ ಎಷ್ಟಾಯ್ತು ಅಂತ. ಒಂದ್ ಕ್ವಾರ್ಟರ್ಗೆ ಎಂಬತ್ತು ರೂಪಾಯಿ ಅಂತ ಹೇಳಿದ್ರೆ ಎಷ್ಟಾಯ್ತಪ್ಪ ತಿಂಗಳಿಗೆ? ಹಾ, ಎರಡ್ ಸಾವಿರದ ಎರಡ್ ಸಾವಿರ ಅಮ್ಮ ತಗೊಳ್ಳಿ ಎರಡ್ ಸಾವಿರ ರೂಪಾಯಿ. ನಿಮ್ ಗಂಡನ್ನು ಹೊಡೆದು ತಲೆ ಹೊಡೆದ್ರು, ಗಂಡನ್ ತಲೆ ಹೊಡೆದು ಇಲ್ಲಿ ಹೆಂಡತಿ ಕೊಡ್ತೀನಿ ಅಂತ. ಈ ಬಿರಿ ಇಷ್ಟರಲ್ಲೇ ನಾನು ಹೇಳ್ತಾ ಇರೋದು ಹಾಲು, ಆಲ್ಕೋಹಾಲು, ಕರೆಂಟು, ಪೆಟ್ರೋಲು, ಸ್ಟ್ಯಾಂಪ್ ಡ್ಯೂಟಿ. ಏನೋ ರಿಜಿಸ್ಟ್ರೇಷನ್ ಮಾಡ್ಕೊಳಕ ನಾನಿದ್ದಾಗ ಕೇಳ್ತಾರೆ ಕಾಂಗ್ರೆಸ್ ಅವರು, ಆ ಸುದ್ದಿನೇ ಅಂತಲ್ಲ, ಏನ್ರಿ ನೀವು ಬಿಜೆಪಿ ಮಾನ ಮರ್ಯಾದೆ ಇದೆ. ನಾನು ಹತ್ತು ಪರ್ಸೆಂಟ್ ಕಡಿಮೆ ಮಾಡಿದ್ದೆ ಎಲ್ಲರೂ. ಸ್ಟ್ಯಾಂಪ್ ಡ್ಯೂಟಿ ಏನಿತ್ತು, ಗೈಡೆನ್ಸ್ ವ್ಯಾಲ್ಯೂ ಏನಿತ್ತು, ಅದನ್ನ ಕಡಿಮೆ ಮಾಡಿದ್ದೆ ನಾನು. ಯಾರು ಬಡವರು, ಬಡವರು ಯಾರಾದ್ರೂ ಸೈಟ್ ತಗೊಂಡ್ರೆ, ನಲವತ್ತು ಲಕ್ಷದ ಒಳಗಡೆ ಇರೋ ಸೈಟ್ ತಗೊಂಡ್ರೆ, ನಲವತ್ತು ಲಕ್ಷದ ಒಳಗಿರೋ ಫ್ಲಾಟ್ ತಗೊಂಡ್ರೆ ಹತ್ತು ಪರ್ಸೆಂಟ್ ಕಡಿಮೆ ಮಾಡಿದ್ದೆ. ಸ್ಟ್ಯಾಂಪ್ ಡ್ಯೂಟಿ ಐದು ಪರ್ಸೆಂಟ್ ಇತ್ತು ಅವ್ರಿಗೆ, ಮೂರು ಪರ್ಸೆಂಟ್ ಮಾಡಿದೆ ನಾನು, ಕಡಿಮೆ ಮಾಡಿದೆ. ಈಗ ನೀವು ಜಾಸ್ತಿ ಮಾಡಿದ್ರಿ, ಎಲ್ಲ ಬೆಲೆ ಏರಿಕೆಗಳನ್ನ ಜಾಸ್ತಿ ಮಾಡಿದ್ದೀರಿ. ಅಪ್ಪ ಬಿಟ್ಬಿಡು, ಆ ಬೊಮ್ಮಾಯಿ ಹೋದಾಗ ಹೊರಟೋಯ್ತು. ಟಿ ಸಿಗಳಿಗೆ ಬೊಮ್ಮಾಯಿ ಅಲ್ಲಿದ್ದಾಗ ಇಪ್ಪತ್ತೈದು ಸಾವಿರ, ಕರೆಕ್ಟಾ? ಇಪ್ಪತ್ತೈದು ಸಾವಿರನಾ? ಇಪ್ಪತ್ತೈದು ಸಾವಿರ. ಈಗ ಮೂರುವರೆ. ಯಾರಪ್ಪ ಮೂರುವರೆ? ಅದು ಹಳೆ ರೇಟ್ ಅದು. ಹಾ, ಹಳೆ ರೇಟು ಮೂರುವರೆ. ಅದರಲ್ಲಿ ನೀವು ರಿಪೇರಿ ಆದ್ರೆ ನೀವೇ ಗಾಡಿ ಕೊಡ್ಬೇಕು, ಮೆಟಾಡೋರ್ ನಿಮ್ದೇ, ಕರೆಕ್ಟಾ? ಹಾ, ಚಿಕ್ಕಬಳ್ಳಾಪುರಕ್ಕೆ ಬಂದು ಅದು ರಿಪೇರಿ ಮಾಡಿ ವಾಪಸ್ ತಗೊಂಡು ಹೋಗೋಕು ನೀವೇ. ಆಮೇಲೆ ಅರ್ಥಿಂಗ್ ಮಾಡ್ಬೇಕಲ್ಲ, ಅರ್ಥಿಂಗ್ ಮಾಡ್ಬೇಕಲ್ಲ, ಅದಕ್ಕೆ ಇದ್ಲೂ ನೀವೇ ಕೊಡ್ಬೇಕು. ಇದ್ಲೂ ಗತಿ ಇಲ್ಲ ಇವ್ರ ಹತ್ರ, ಇದ್ಲೂ ಗತಿ ಇಲ್ಲ ಇವ್ರ ಹತ್ರ.